ಯೋಚಿಸದೆ ಮಾತನಾಡುವುದು ಹಾಗೆ ಅರ್ಥವಿಲ್ಲದೆ ಆವೇಶ ಪಡುವುದು ಈ ದಿನಕ್ಕೆ ಸರಿ ಅನಿಸುತ್ತದೆ. ಆದರೆ ಯಾವುದೋ ಒಂದು ದಿನ ನಿನ್ನಿಂದ ಎಲ್ಲರೂ ದೂರವಾಗುತ್ತಾರೆ. ನಾವು ಅಹಂಕಾರದಿಂದ ಯಾವುದನ್ನು ಸಾಧಿಸಲಾಗುವುದಿಲ್ಲ. ಏನಾದರೂ ಮಾತನಾಡುವ ಮುನ್ನ ಸ್ವಲ್ಪ ಯೋಚಿಸಿ ಮಾತನಾಡುವುದು ನಮ್ಮಲ್ಲಿ ಪ್ರಬುದ್ಧತೆಯನ್ನು ತೋರಿಸುತ್ತದೆ. ನೀವು ಏನೇ ಮಾಡಿದರೂ ನೀತಿ ನಿಜಾಯಿತಿಯಿಂದ ಮಾಡಿದರೆ ಯಾರಿಗೂ ಹೆದರುವ ಅಗತ್ಯವಿಲ್ಲ. ಈ ಜೀವನವನ್ನು ನಾನು ಸೃಷ್ಟಿಸಿರುವುದು ಆನಂದದಿಂದ ಇರಲಿ, ಸಂತೋಷದಿಂದ ಇರಲಿ. ಆದರೆ ಮನುಷ್ಯ ಬರೀ ದುಃಖದಲ್ಲಿಯೇ ಇರುವನು. ಈ ದುಃಖಕ್ಕೆ ಕಾರಣ ತನ್ನ ನಿರೀಕ್ಷೆಗಳಿಗೆ ತಕ್ಕಂತೆ ಜೀವನ ನಡೆಯದೇ ಇದ್ದಾಗ ಜೀವನದಲ್ಲಿ ದುಃಖ ಆಗುವುದು. ಅದನ್ನೇ ವೃಥಾ ಚಿಂತಿಸುತ್ತಾ ಕುಳಿತುಕೊಳ್ಳುವರು. ಬಹಳಷ್ಟು ಜನರು ಯಾವಾಗಲೂ ಕಳೆದು ಹೋದ ಜೀವನ ಕುರಿತು ಚಿಂತಿಸುವುದೇ ಅವರ ಕಾಯಕವನ್ನಾಗಿ ಮಾಡಿಕೊಂಡಿರುವರು. ನೀವೇ ಹೇಳಿ, ಈಗಾಗಲೇ ಕಳೆದು ಹೋದ ಜೀವನ ಮತ್ತೆ ಮರಳಿ ಬರಲು ಸಾಧ್ಯವೇ? ಇದು ಎಲ್ಲಿಯಾದರೂ ಸಂಭವಿಸಿದೆಯೇ? ಅದು ಎಂದಿಗೂ ಸಾಧ್ಯವಿಲ್ಲ. ಅದು ನಿಮ್ಮ ಭಾವನೆಯಲ್ಲಿ ಒಳ್ಳೆಯದಿರಲಿ ಅಥವಾ ಕೆಟ್ಟದಿರಲಿ, ಯಾವುದೇ ಕಳೆದು ಹೋದ ಸಂದರ್ಭ ಮತ್ತೆ ಮರಳಿ ಬರಲು ಸಾಧ್ಯವಿಲ್ಲ. ಆದರೂ ಹೀಗಾಗಬಾರದಿತ್ತು, ಈ ರೀತಿ ಮಾಡಬಹುದಿತ್ತು, ಹೀಗೆ ಹಲವು ರೀತಿಯ ಚಿಂತೆಗಳಿಂದ ಮನುಷ್ಯ ದುಃಖಿತನಾದನು. ನೀವೇ ಹೇಳಿ, ಚಿಂತಿಸುವುದರಿಂದ ಅದು ಬದಲಾಗಲು ಸಾಧ್ಯವೇ? ಅತಿಯಾದ ಚಿಂತೆಯಿಂದ ನಮ್ಮ ಮನಸ್ಸಿಗೆ ಒತ್ತಡ, ದುಃಖ, ನೋವು. ಅದರಿಂದ ಹಲವು ರೀತಿಯ ಕಾಯಿಲೆಗಳು. ಕೆಲವರು ಹೇಳುವರು ಚಿಂತಿಸದಿದ್ದರೆ ಜೀವನ ಹೇಗೆ ನಡೆಯುವುದೆಂದು. ಇದು ಮೂರ್ಖತನವಲ್ಲವೇ ಮತ್ತೇನು? ಕಳೆದು ಹೋದ ಗತವನ್ನು ಗತವನ್ನು ಮರೆಯಲೇಬೇಕು. ಮರೆಯುವುದು ಸುಲಭವಲ್ಲ, ಆದರೂ ಮರೆಯಬೇಕು. ಅದು ಎಂದಿಗೂ ಮರಳಿ ಬರುವುದಿಲ್ಲ. ಇದುವೇ ಸತ್ಯ ಸತ್ಯ ಸತ್ಯ. ಜೀವನ ಇರುವುದು ಈಗ, ಈ ಕ್ಷಣ ಮತ್ತು ಭವಿಷ್ಯದಲ್ಲಿ. ಮುಂದೆ ಆಗುವುದನ್ನು ಒಳ್ಳೆಯ ರೀತಿಯ ಚಿಂತನೆಗಳಿಂದ ಜೀವನವನ್ನು ರೂಪಿಸಿಕೊಳ್ಳಿ. ಆಗಿ ಹೋಗಿರುವುದನ್ನು ಹಿಡಿದು ಹಠಸಾಧಿಸುವುದು ಜ್ಞಾನವಂತರ ಲಕ್ಷಣವಲ್ಲ. ಯಾವುದೇ ಕೆಲಸವನ್ನು ಆರಂಭಿಸುವಾಗ ಫಲದ ಚಿಂತೆಯನ್ನು ನನಗೆ ಬಿಡಿ. ಫಲದ ನಿರೀಕ್ಷೆಯನ್ನು ಬಿಟ್ಟು ಕೆಲಸವನ್ನು ಆರಂಭಿಸಿ. ಒಳ್ಳೆಯ ಫಲಿತ ಸಿಗಲಿ ಆಸೆ ಇರಲಿ, ದೃಷ್ಟಿ ಇರಲಿ, ಆದರೆ ಅತಿಯಾದ ನಿರೀಕ್ಷೆ ಬೇಡ. ಅತಿಯಾದ ನಿರೀಕ್ಷೆಯಲ್ಲಿ ಚಿಂತೆ ಇದೆ, ದುಃಖ ಇದೆ. ಪ್ರಕೃತಿಯಲ್ಲಿ ಒಂದು ರಹಸ್ಯ ಇದೆ. ಯಾವುದೇ ಕೆಲಸ.